मुस्लिम बेटियों के साथ बहुत बड़ा अन्याय कर रहे हैं।
और सारी महिला मोर्चा इसलिए इकट्ठी हुई है मोदी जी को धन्यवाद देने के लिए। narendra modi जिंदाबाद।
ಚುನಾವಣೆ ಅಂತ ಬಂದಾಗ ಅಲ್ಲಿ ಸಾಕಷ್ಟು ನಮಗೆ ಅರಿವಿಲ್ದಿರುವಂತಹ ವಿಚಾರಗಳಲ್ಲಿ ರಾಜಕೀಯ ರಣತಂತ್ರಗಳು ನಡೀತಾ ಇರ್ತವೆ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ bjp ಗೆದ್ದು ಬರ್ತೀವಿ ಅಂತ ಹೇಳಿ ಮುನ್ನುಗ್ತಾ ಇರುವಾಗ ಬಿಜೆಪಿಯ ಪ್ರಬಲ ಶಕ್ತಿ ಅಂದ್ರೆ ಯಾರು ಅಂತ ಅನ್ಕೊಂಡಿದ್ದೀರಾ? ಸ್ವತಃ narendra modi ನಂಬಿಕೊಂಡಿರುವಂತಹ ಶಕ್ತಿ ಯಾರು? bjp ಅತ್ಯಂತ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿರೋದು ಯಾವುದ್ರ ಮೇಲೆ? ನಾವೆಲ್ಲರೂ ಹೇಳ್ತೀವಿ ಹಿಂದುತ್ವದ ಮೇಲೆ ಕಾನ್ಸಂಟ್ರೇಟ್ ಮಾಡಿರೋದು ಅಂತ. ಇದನ್ನು ಯಾರು ಬೇಕಾದರೂ ಹೇಳ್ಬೋದು. ಅಂದ್ರೆ ಅಯೋಧ್ಯೆಯ ರಾಮ ಮಂದಿರ ಮಾಡಿರುವಂಥದ್ದಾಗ್ಬೋದು, ಉಜ್ಜಯಿನಿಯ ಮಹಾಕಾಲ ಲೋಕವನ್ನು ಮಾಡಿರೋದಾಗ್ಬೋದು, ಕಾಶಿ, ಇನ್ನು ಮುಂದೆ ಜ್ಞಾನವ್ಯಾಪಿ ಆ ಮಸೀದಿಯ ವಿಚಾರದಲ್ಲಿ ಕೂಡ ಈಗಾಗಲೇ ಯೋಗಿ ಆದಿತ್ಯನಾಥ್ ಸರ್ಕಾರ ಮತ್ತಷ್ಟು ತುರ್ತಾಗಿ ಆ ವಿಚಾರಣೆ ನಡೆಸೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನು bjp ತನ್ನ ಪ್ರಣಾಳಿಕೆ ಏನಿದೆ ಅದನ್ನು ಈಡೇರಿಸೋದಕ್ಕೆ ಮಾಡ್ತಾ ಇದೆ. ನಾವು ಅದನ್ನು ಹೇಳಬಹುದು. ಆದರೆ bjp ಕೇವಲ ಎದುರಿಗೆ ಕಾಣಿಸುವಂಥದ್ದು ಹಿಂದುತ್ವ, ಆದರೆ ಅಂಡರ್ ಕರೆಂಟಲ್ಲಿ ಒಂದು ಅದ್ಭುತವಾದಂಥ ಪ್ಲಾನನ್ನು ಮಾಡಿಕೊಂಡಿದೆ. ಆ ಪ್ಲಾನ್ ಯಾವುದು ಅಂತ ಹೇಳಿದ್ರೆ, ಬಿಜೆಪಿಯ ಸೈಲೆಂಟ್ ವೋಟರ್ಸ್ ಅಂತ ಇದ್ದಾರಲ್ಲ, ಅವರು ಮಹಿಳೆಯರು. ಮಹಿಳೆಯರನ್ನ ಬಹಳ ಪ್ರಮುಖವಾಗಿ bjp ಆರಂಭದಿಂದಲೂ ಮೇಲೆತ್ತುವಂಥ ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಯೋಜನೆಗಳ ಮೂಲಕ ಅಂತ ಮಾತ್ರ ಅಲ್ಲ, ಮಹಿಳೆಯರ ಏನು ಅವರ ಸಂಪೂರ್ಣ ಅವರಿಗೆ ಕೊಡಬೇಕಾದಂಥ ಗೌರವದ ವಿಚಾರದಲ್ಲಿ ಅದು ತಲಾಕಿಂದ ಆರಂಭ ಆಯಿತು. ಅಂದ್ರೆ ಮುಸ್ಲಿಂ ಮಹಿಳೆಯರಿಗೆ ಆ ತಲಾಕ್ ನಿಷೇಧ ಮಾಡಿದ ನಂತರ ಅವರು ಒಂದು ಖುಷಿ ಪಟ್ಟಿದ್ದಾಗಬಹುದು. ಅದಾದ ನಂತರ ಮಹಿಳೆಯರಿಗೆ ಕೊಟ್ಟಷ್ಟು ಪ್ರಾಶಸ್ತ್ಯವನ್ನ bjp ಯಾರಿಗೂ ಕೊಡಲಿಲ್ಲ. congress ಹೇಗೆ ಗ್ಯಾರಂಟಿ ಯೋಜನೆಗಳ ಮೂಲಕ ಮಹಿಳೆಯರ ಒಂದು ಮತ ಬ್ಯಾಂಕನ್ನ ತನ್ನತ್ತ ಸೆಳ್ಕೊಳ್ತೋ, bjp ಸೈಲೆಂಟ್ ಆಗಿ ಯಾರನ್ನ ಸೈಲೆಂಟ್ ವೋಟರ್ಸ್ ಅಂತ ಕರಿತೀವೋ ಬಹುತೇಕ ಮಹಿಳೆಯರು ಸೈಲೆಂಟ್ ವೋಟರ್ಸ್ ಆಗಿರ್ತಾರೆ. ಆ ಮಹಿಳೆಯರನ್ನ bjp nari shakti, ನಾರಿ ಸಮ್ಮಾನ್, ಬೇಟಿ ಬಚಾವ್ ಬೇಟಿ ಪಡಾವ್ ಈ ಮೂಲಕ ಆ ಓಟ್ಗಳನ್ನ ತನ್ನ ಬುಟ್ಟಿಗೆ ಹಾಕೊಂಡಿರೋದ್ರಿಂದಾನೇ ಗೆಲ್ಲೋದಕ್ಕೆ ಕಾರಣ ಆಗ್ತಾ ಇದೆ. ಇನ್ನಿಲ್ಲೊಂದು ವಿಶೇಷವಾದಂಥ ಅಂಕಿ ಅಂಶಗಳನ್ನ ಕೂಡ ನಾನು ನಿಮ್ಮ ಮುಂದೆ ಇಡ್ತೀನಿ, ಹೇಗೆ bjp ಮಹಿಳೆಯರ ಲೆಕ್ಕಾಚಾರವನ್ನು ಇಟ್ಕೊಂಡು ಮಹಿಳೆಯರ ಒಂದಷ್ಟು ಯೋಜನೆಗಳಲ್ಲಿ ಮಹಿಳೆಯರನ್ನ ಸೆಳ್ಕೋತಾ ಇದೆ ಅನ್ನುವಂಥದ್ದು. ಮಹಿಳೆಯರ ಮತಗಳು ಬಹಳ ಮುಖ್ಯ ಆಗ್ತವೆ. ಯಾಕಂದ್ರೆ ಹನ್ನೆರಡು ರಾಜ್ಯಗಳಲ್ಲಿ, ಹನ್ನೆರಡಕ್ಕಿಂತ ಹೆಚ್ಚು ರಾಜ್ಯಗಳಲ್ಲಿ ದೇಶದಲ್ಲಿ ಮಹಿಳೆಯರ ಮತ ಹೆಚ್ಚಾಗಿದೆ. ಮಹಿಳೆಯರ ಮತ ಚಲಾವಣೆಯ ಪ್ರಮಾಣ ಅಂದ್ರೆ ಮಹಿಳೆಯರು ಹೆಚ್ಚಾಗಿ ಮತದಾರರಿದ್ದಾರೆ ಅಂತ ಮಾತ್ರ ಅಲ್ಲ, ಅವರು ಬಂದು ಮತಗಟ್ಟೆಗೆ ಬಂದು ಮತ ಚಲಾವಣೆ ಮಾಡುವಂತ ಪ್ರಮಾಣ ಮಹಿಳೆಯರದ್ದು ಹೆಚ್ಚಾಗಿದೆ ಅಂತ.
ಸಹಜವಾಗಿ ಮಹಿಳೆಯರು ಮನೆಯೊಳಗಿರ್ತಾರೆ, ಅವರಿಗೆ ರಾಜಕೀಯ ಅರಿವು ಇರೋದಿಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಮಹಿಳೆಯರು ಕೂಡ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡಿರ್ತಾರೆ. ನನಗೆ ಯಾರು ಸಾಕಷ್ಟು ಸಹಾಯ ಮಾಡ್ತಾ ಇದ್ದಾರೆ, ನನ್ನ ದಿನನಿತ್ಯದ ಕಷ್ಟಗಳಿಗೆ, ನನ್ನ ದಿನನಿತ್ಯದ ಅವಶ್ಯಕತೆಗಳಿಗೆ ಯಾವ ಸರ್ಕಾರ ಬಂದರೆ ಸಹಾಯ ಆಗುತ್ತೆ ಅನ್ನೋದು ಅವರ ಯೋಚನೆಯಲ್ಲಿ ಕೂಡ ಇರುತ್ತೆ. ನಮಗೆ ಗಂಡಸರು ಅಂತ ಹೇಳಿದ್ರೆ ಮನೆಯಿಂದ ಹೊರಗಡೆ ಹೋಗ್ತಾರೆ, ಒಂದಷ್ಟು ವಿಚಾರಗಳನ್ನು ನೋಡ್ತಾರೆ, ಚರ್ಚೆ ಮಾಡ್ತಾರೆ, ಈ ಪಕ್ಷ ಒಳ್ಳೇದು, ಇದು ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇದೆ, ಇವ್ರ ಕೆಲಸಗಳು ಮಾಡ್ತಾ ಇಲ್ಲ, ಈ ನಾಯಕ ಒಳ್ಳೆಯವನು, ಈ ನಾಯಕ ಯೋಗ್ಯ ಅಲ್ಲ, ಇದೆಲ್ಲ ಚರ್ಚೆ ಆಗ್ತಿರುತ್ತೆ. ಆದ್ರೆ ಮಹಿಳೆಯರಲ್ಲಿ ಈ ಚರ್ಚೆನೇ ಆಗೋದಿಲ್ಲ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಮಹಿಳೆಯರು ಕೂಡ ಆ ಚರ್ಚೆನ ಮಾಡಿಕೊಂಡು ನಮಗೆ ಇವ್ರು ಯೋಗ್ಯ, ಇವ್ರು ಸರಿ ಇಲ್ಲ ಅನ್ನುವ ಒಂದು ನಿರ್ಧಾರದಲ್ಲಿ ಇರ್ತಾರೆ, ಆ ನಿಲುವಿನಲ್ಲಿ ಇರ್ತಾರೆ. ಪುರುಷರು ಅಂದ್ರೆ ಗಂಡಸರು ಯಾವುದೇ ರೀತಿಯಲ್ಲಿ ಹೆಣ್ಮಕ್ಳ ಮೇಲೆ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ಹೆಣ್ಮಕ್ಳು ಇನ್ಫ್ಲೂಯೆನ್ಸ್ ಆಗೋದಿಲ್ಲ ಬಹುತೇಕ. ಅವರಿಗೆ ಅವ್ರದ್ದಾದ ಒಂದು ನಿರ್ಧಾರ ಇರುತ್ತೆ. ಗಂಡಸರು ಹೊರಗಡೆಯಿಂದ ಬಂದು ಏ ಅವ್ರಿಗೊಂದು ಎರಡ್ ಸಾವಿರ ಕೊಡ್ಬೋದೋ ಇಲ್ಲ ಅಂತ ಹೇಳಿದ್ರೆ ಒಂದು ಏನೋ ಒಂದು ಪ್ಯಾಕೆಟೋ ಏನೋ ಒಂದು ಕೊಡ್ತಾರಲ್ವಾ, ಎಣ್ಣೆ ಕೊಡ್ತಾರೆ ಕುಡಿಯೋರಿಗೆ, ಬಾಡೂಟ ಕೊಡ್ತಾರೆ, ಇದನ್ನೆಲ್ಲ ಮಾಡೇ ಮಾಡ್ತಾರೆ. ಅದನ್ನ ನೋಡ್ಬಿಟ್ಟು ಇವ್ರಿಗೆ ಓಟ್ ಹಾಕ್ಬಿಡೋಣ ಅಂತ ಗಂಡಸು ಆ ರೀತಿಯ ಒಂದು ಯೋಚನೆ ಮಾಡ್ಬೋದು, ಗಂಡಿನ ಯೋಚನೆ ಹಂಗಿರ್ಬೋದು. ಆದ್ರೆ ಹೆಣ್ಣಾದವಳು ತನ್ನ ಇಡೀ ಮನೆಯ ನಿರ್ವಹಣೆ ಮಾಡೋದಕ್ಕೆ ಯಾರು ಏನು ಕೊಡ್ತಾರೆ ಅದನ್ನ ನೋಡ್ಕೊಂಡೇ ಮತ ಹಾಕೋದು. ನಮ್ಮ Karnataka ದಲ್ಲೇ ಗ್ಯಾರಂಟಿಗಳನ್ನ ಕೊಟ್ಟವರಿಗೆ ಮತ ಹಾಕಿ ನೂರ ಮೂವತ್ತೈದು ಸ್ಥಾನಗಳನ್ನ ಪಡ್ಕೊಂಡ್ರು congress ನವರು. ಯಾವ ರೀತಿ ಯೋಜನೆಗಳನ್ನ ಕೊಟ್ಟರು ಅಂತ ನಮಗೆಲ್ಲ ಗೊತ್ತಿದೆ. ಉಚಿತ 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 ಎಲ್ಲವೂ ಕೂಡ ನೈಂಟಿ ಪರ್ಸೆಂಟ್ ಎಲ್ಲವೂ ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗುವಂಥದ್ದು. ಯುವ ನಿಧಿ ಒಂದು ಎಲ್ರಿಗೂ ಉಪಯೋಗ ಆಗುವಂಥದ್ದಿತ್ತು. ಇನ್ನು ಉಳಿದಿದ್ದೆಲ್ಲ ಮನೆಗೆ ಬರುವಂಥ ಅಕ್ಕಿ ಕೂಡ, ಅನ್ನಭಾಗ್ಯ ಕೂಡ ಹೆಣ್ಮಕ್ಳಿಗೆ ಬೇಕಾಗುವಂಥದ್ದು. ಯಾಕೆಂದ್ರೆ ಬಹುತೇಕ ಮನೆಗಳಲ್ಲಿ ಗಂಡಸರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ, ಅಕ್ಕಿ ತರಬೇಕಾಗಿರೋದು ಹೆಣ್ಮಕ್ಳೇ ಆಗಿರ್ತಾರೆ. ಹಾಗಾಗಿ ಹೆಣ್ಮಕ್ಳನ್ನ ನೀವು ಸರಿಯಾಗಿ ಕೇರ್ ಮಾಡಿದ್ರೆ, ಸರ್ಕಾರಗಳ ಯೋಜನೆಗಳ ಮೂಲಕ ಹೆಣ್ಮಕ್ಳನ್ನ ಆ ಗಮನದಲ್ಲಿ ಇಟ್ಕೊಂಡ್ರೆ ಮಾತ್ರ ಅವರು ಮತಗಟ್ಟೆಗೆ ಬಂದು ಮತದಾನ ಮಾಡ್ತಾರೆ. ಮತಗಟ್ಟೆ ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಅತ್ಯಂತ ಹೆಚ್ಚು ಮತದಾನ ಹೆಣ್ಣು ಮಕ್ಕಳಿಂದ ಆಗಿದೆ ಅಂತ ನೋಡೋದಾದ್ರೆ, bihar ದಲ್ಲಿ ಐದು ಪರ್ಸೆಂಟ್ ಹೆಣ್ಣು ಮಕ್ಕಳು ಹೆಚ್ಚು ವೋಟ್ ಮಾಡಿದ್ದಾರೆ. ಅರುಣಾಚಲ ಪ್ರದೇಶದಲ್ಲಿ ಐದು ಪರ್ಸೆಂಟ್ ಹೆಣ್ಣು ಮಕ್ಕಳ ವೋಟಿಂಗ್ ಹೆಚ್ಚಿದೆ. ಹಿಮಾಚಲ್ ಪ್ರದೇಶದಲ್ಲಿ ಆರು ಪರ್ಸೆಂಟ್ ವೋಟಿಂಗ್ ಹೆಚ್ಚಾಗಿದೆ. ಇನ್ನು ಕೇರಳದಲ್ಲಿ ಮೂರು ಪರ್ಸೆಂಟ್ ಹೆಣ್ಣು ಮಕ್ಕಳು ವೋಟ್ ಮಾಡಿರುವಂಥದ್ದು ಹೆಚ್ಚು. ಮಣಿಪುರದಲ್ಲಿ ಐದು ಪರ್ಸೆಂಟ್, ಮೇಘಾಲಯದಲ್ಲಿ ಐದು ಪರ್ಸೆಂಟ್, ಒಡಿಶಾದಲ್ಲಿ ನಾಲ್ಕು ಪರ್ಸೆಂಟ್ ಹೆಚ್ಚು ಹೆಣ್ಣು ಮಕ್ಕಳು ಗಂಡಸರಿಗಿಂತ ಹೆಚ್ಚು ವೋಟ್ ಮಾಡಿದ್ದಾರೆ. ಸಿಕ್ಕಿಂನಲ್ಲಿ ಎರಡು ಪರ್ಸೆಂಟ್, U P Uttar Pradesh ಅತ್ಯಂತ ದೊಡ್ಡ ರಾಜ್ಯ, ಎಂಬತ್ತು ಲೋಕಸಭಾ ಕ್ಷೇತ್ರಗಳು, ಅಲ್ಲಿ ಕೂಡ ಒಂದು ಪರ್ಸೆಂಟ್ ಗಂಡಿಗಿಂತ ಹೆಣ್ಣು, ಗಂಡಸರಿಗಿಂತ ಹೆಂಗಸರು ವೋಟಿಂಗ್ ಹೆಚ್ಚಾಗಿದೆ.
ಇನ್ನು ತಮಿಳುನಾಡಿನಲ್ಲಿ ಕೂಡ ಒಂದು ಪರ್ಸೆಂಟ್ ಹೆಣ್ಣು ಮಕ್ಕಳು ಹೆಚ್ಚು ವೋಟ್ ಮಾಡಿದ್ದಾರೆ. ಜಾರ್ಖಂಡ್ನಲ್ಲಿ ಮೂರು ಪರ್ಸೆಂಟ್ ಹೆಚ್ಚು ಹೆಣ್ಣು ಮಕ್ಕಳು ವೋಟ್ ಮಾಡಿದ್ದಾರೆ. ಉತ್ತರಾಖಂಡ್ನಲ್ಲಿ ಏಳು ಪರ್ಸೆಂಟ್ ಹೆಣ್ಣು ಮಕ್ಕಳು ಹೆಚ್ಚು ವೋಟಿಂಗ್ ಮಾಡಿದ್ದಾರೆ ಗಂಡಸರಿಗಿಂತ ಏಳು ಪರ್ಸೆಂಟ್. ಅಂದ್ರೆ ಇದು ಡಿಸೈಡಿಂಗ್ ಕೂಡ ಆಗ್ಬಿಡುತ್ತೆ ಕೆಲವು ಸಾರಿ. ಈ ರೀತಿಯ ನಮಗೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಂತ ಇಲ್ಲಿ ತುಂಬಾ ಸಣ್ಣದು ಅಂತ ಅನ್ನಿಸ್ಬೋದು. ಆದ್ರೆ ಆ ಒಂದು ಪರ್ಸೆಂಟ್ ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ಐವತ್ತು ಲಕ್ಷ ಮತಗಳಿರುತ್ತೆ. ಅಷ್ಟು ಮತಗಳು ಹೆಣ್ಣು ಮಕ್ಕಳ ಸೈಲೆಂಟ್ ವೋಟ್ ಆಗಿರುತ್ತೆ. ಬಹುತೇಕ ಹೆಣ್ಮಕ್ಳದ್ದು ಸೈಲೆಂಟ್ ವೋಟ್, ನಾನು ಯಾರಿಗ್ ಹಾಕ್ಬೇಕು ಅಂತ ಅವ್ರು ಡಿಸೈಡ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ವೋಟ್ ಹಾಕ್ತಾರೆ. ಈ ಗಂಡಸ್ರ ತರ ಹೊರಗಡೆ ಹೋಗಿ ಬಾವುಟ ಹಿಡ್ಕೊಂಡು ಬಾಡೂಟ ಮಾಡ್ಕೊಂಡು ಎಣ್ಣೆ ಹೊಡ್ಕೊಂಡು ಆ ಇದ್ರಲ್ಲಿ, ಅಂದ್ರೆ ಗಂಡಸರೇ ಎಣ್ಣೆ ಹೊಡಿತಾರೆ ಅಂತಲ್ಲ, ಎಲ್ರೂ ಅದೇ ರೀತಿ ಇರಲ್ಲ, ಹೇಳೋದು ಬಹುತೇಕ ಹಾಗಿರ್ತಾರೆ. ಅವ್ರ ವೋಟ್ ಡಿಸೈಡೆಡ್ ಅಂದ್ರೆ ಅವ್ರು ಹೀಗೆ ಫಿಕ್ಸ್ ಆಗಿರ್ತಾರೆ. ಆದ್ರೆ ಹೆಣ್ಮಕ್ಳು ಹಾಗಲ್ಲ, ಸೈಲೆಂಟ್ ವೋಟರ್ಸ್.
nari shakthi के सामर्थ्य को, nari shakthi के शौर्य को, nari shakthi के संकल्प की शक्ति को अनुभव किया।
ಲೋಕಸಭೆಗೆ ಎಂಟ್ರಿ ಕೊಟ್ಟಾಗ, ಅಂದ್ರೆ ಈ ಬಾರಿ ಬಜೆಟ್ನ ನಂತರ ಲೋಕಸಭೆಗೆ ಎಂಟ್ರಿ ಕೊಟ್ಟಾಗ ಪ್ರಧಾನಮಂತ್ರಿ narendra modi ಅವರು nari shakthi nari shakthi ಅಂತ ಬಹಳ ಬಾರಿ ಹೇಳಿದ್ರು. ಹೆಣ್ಣು ಮಕ್ಕಳನ್ನ ನಾವು ಇಡೀ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ, ಅವರ ಬೆಳವಣಿಗೆ ಬಹಳ ಮುಖ್ಯ, ಅವರು ಗಂಡಿಗೆ ಸಮಸಮನಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಕೆಲಸ ಮಾಡಬೇಕು. ಇನ್ನು thirty three percent women reservation ಚುನಾವಣೆಯಲ್ಲಿ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಣಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜನಗಣತಿ ಆದ ನಂತರ ಎರಡ್ ಸಾವಿರದ ಮುಂದಿನ ಚುನಾವಣೆ ಏನಿದೆ ಇಪ್ಪತ್ತೊಂಬತ್ತು, ಆ ಚುನಾವಣೆಯಲ್ಲಿ ಕಾಣಿಸುತ್ತೆ ಇಡೀ ದೇಶದಲ್ಲಿ ಸಂಸತ್ತಿನಲ್ಲಿ ಮೂವತ್ಮೂರು ಪರ್ಸೆಂಟ್ ಮಹಿಳೆಯರು ಕೂತ್ಕೊಂಡಿರ್ತಾರೆ. ಹಾಗಾಗಿ ಈ women reservation bill ಏನಿದೆ ಇದನ್ನ ನಾವು ತಂದಿದ್ದು ಅದೇ ಕಾರಣಕ್ಕೆ. ಹಾಗೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತದ್ದಾಗ್ಬೋದು, ಹೆಣ್ಣು ಮಕ್ಕಳಿಗೆ ಎಷ್ಟೆಲ್ಲ ಸವಲತ್ತುಗಳನ್ನ ಕೊಡೋಕೆ ಸಾಧ್ಯನೋ ಅದನ್ನೆಲ್ಲ ಕೊಡ್ತೀವಿ ಅಂತ bjp ಅವರು ಸೈಲೆಂಟ್ ಆಗಿ ಈ ಹೆಣ್ಣು ಮಕ್ಕಳ ಮತಗಳನ್ನ ಬುಟ್ಟಿಗೆ ಹಾಕೊಳ್ಳುವಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. ಇದು ಏನು ಕದಿಯೋದು ಅಂತಲ್ಲ, ಯಾರು ಯಾರ ಮತನೂ ಕದಿಯೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅರ್ಹವಾಗಿ ಯೋಜನೆಗಳನ್ನ ಕೊಟ್ಟು ಪಡ್ಕೊಳ್ಳುವಂತ ಮತಗಳಿದೆಯಲ್ಲ, ಅದನ್ನ congress ಈಗಾಗಲೇ ಪ್ರಯತ್ನ ಮಾಡಿ ನೂರ ಮೂವತ್ತಾರು ಸೀಟ್ಗಳನ್ನ ಗೆದ್ದು ಭದ್ರವಾಗಿ ಭರ್ಜರಿ ಬಹುಮತ ಜೊತೆ ಅಧಿಕಾರದಲ್ಲಿ ಕೂತ್ಕೊಂಡಿದೆಯಲ್ಲ, ಅದೇ ರೀತಿ bjp ಕೂಡ ಮಹಿಳೆಯರ ಓಟನ್ನ ಪಡ್ಕೊಂಡ್ರೆ ಭರ್ಜರಿಯಾಗಿ ರಾಜ್ಯಗಳ ರಾಜ್ಯ ರಾಜ್ಯಗಳಲ್ಲಿ ಗೆದ್ದುಕೊಂಡು ಹೇಗೆ ಹೋಗ್ತಾ ಇದಾರೋ ಹಾಗೇನೆ ದೇಶದಲ್ಲಿ ಲೋಕಸಭೆಯನ್ನು ಗೆದ್ದು ದೆಹಲಿ ಗದ್ದುಗೆಯನ್ನು ಹಿಡಿಬಹುದು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಈ ಹೆಣ್ಣು ಮಕ್ಕಳ ಓಟುಗಳಿಗೆ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಇದು ಆ, ಸಹಜವಾಗಿಯೇ ಈ ಚುನಾವಣೆ ಅನ್ನೋದೇ ಒಂಥರ ಮಹಿಳಾ ಕೇಂದ್ರಿತ ಆಗ್ತಾ ಇದೆ. ಮಹಿಳೆಯರ ಮತಗಳನ್ನ ಪಡ್ಕೊಳ್ಳೋದಕ್ಕೆ ಪಕ್ಷಗಳು ಒಂಥರ ಜಿದ್ದಾಜಿದ್ದಿ ಮಾಡ್ತಾ ಇವೆ ಅಂತ ಅನ್ನಿಸ್ತಾ ಇದೆ. ನೋಡೋಣ ಯಾರು ಹೆಚ್ಚು ಮಹಿಳೆಯರ ಉನ್ನತಿಗೆ, ಅಪ್ಲಿಫ್ಟ್ಮೆಂಟ್ಗೆ, ಎಂಪವರ್ಮೆಂಟ್ಗೆ ಅವಕಾಶ ಮಾಡ್ತಾರೋ ಅವರಿಗೆ ಮಹಿಳೆಯರು ಮತ ಹಾಕ್ತಾರೆ ಅಂತ ಅನ್ಸುತ್ತೆ. ಸದ್ಯಕ್ಕೆ ಇದು bjp ಯ ಲೆಕ್ಕಾಚಾರ ಕೂಡ ಸೈಲೆಂಟ್ ಆಗಿ ಮಹಿಳೆಯರ ಮತಗಳನ್ನ ಬುಟ್ಟಿಗೆ ಹಾಕೊಳ್ಳೋದು.